ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಅವರ ಒಂದು ಹೆಸರಿನಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಮ ಪಂಚಾಯಿತಿಗಳು ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಗಾಂಧಿ ಜಯಂತಿವರೆಗೂ ಸಹ ಒಂದು ಸಾಪ್ತಾಹಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಏನಪ್ಪ ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಶ್ರಮದಾನವನ್ನ ಮಾಡೋದರ ಮುಖಾಂತರ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು ಶ್ರಮದಾನಗಳನ್ನ ಮಾಡೋದರ ಮುಖಾಂತರ ಸ್ವಚ್ಛತೆಯನ್ನ ಮಾಡ್ತಕ್ಕಂತಹ ಕೆಲಸಗಳನ್ನ ನಿರ್ವಹಿಸಿದ್ದೀವಿ. ಇಡೀ ಮುಳಬಾಗಿಲು ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳು ಈ ಕೆಲಸವನ್ನ ಮಾನ್ಯ ಆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಈ ಒಂದು ಕಾರ್ಯಕ್ರಮಗಳು ಭರದಿಂದ ಸಾಗಿದ್ದು, ಇವತ್ತು ಸಹ ನಾವು ಗಾಂಧಿ ಜಯಂತಿಯನ್ನ ಆಚರಣೆ ಮಾಡಿಕೊಂಡು ಅರ್ಥಪೂರ್ಣವಾಗಿ ಅವರ ಒಂದು ಹೆಸರಿನಲ್ಲಿ ಶ್ರಮದಾನವನ್ನ ಮಾಡ್ತಕ್ಕಂತಹ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಈ ದಿನ ಗಾಂಧೀಜಿಯವರು ಸ್ವತಃ ತಮ್ಮ ಶೌಚಾಲಯವನ್ನ ತಾವೇ ತೊಳೆದು ಬಳಸುತ್ತಿದ್ರು, ತಮ್ಮ ಬಟ್ಟೆಯನ್ನ ತಾವೇ ನೇಯ್ಗೆ ಮಾಡಿಕೊಂಡು ಹಾಕೊಳ್ತಾ ಇದ್ರು ಮತ್ತು ತಮಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಕೆಲಸಗಳನ್ನ ಸ್ವಾವಲಂಬಿ ಪರವಾಗಿ ಮಾಡ್ತಾ ಇದ್ರು. ಅದರಿಂದ ಅವರ ಜೀವನವನ್ನ ಅವರ ಒಂದು ಬರಹಗಳಲ್ಲಿ ನಾವು ನೋಡ್ತೀವಿ. ನನ್ನ ಜೀವನವೇ ಒಂದು ಸಂದೇಶ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂತ ಒಂದು ಇದನ್ನ ನಾವು ನೋಡಿದ್ದೀವಿ. ಆದ್ರಿಂದ ಇಡೀ ಒಂದು ಆ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಸಾಪ್ತಾಹಿಕ ಕಾರ್ಯಕ್ರಮವನ್ನ ನಡೆದಿದ್ದು, ಎಲ್ಲ ಗ್ರಾಮಗಳಲ್ಲೂ ಸಹ ಎಲ್ಲಿ ಕಸ ಮತ್ತು ತ್ಯಾಜ್ಯಗಳಿರ್ತಾವೋ ಅಂತವನ್ನ ನಿರಂತರವಾಗಿ ಮಾಡುವುದರ ಜೊತೆಗೆ ವಿಶೇಷವಾಗಿ ಈ ಒಂದು ಹದಿನೈದು ದಿನಗಳ ಕಾಲ ನಾವು ಸಪ್ತಾಹವನ್ನ ಮಾಡಿದ್ದೀವಿ. ಅದರಂತೆ ಇವತ್ತು ಸಹ ಅವರ ಜನ್ಮ ಜಯಂತಿಯನ್ನ ಶ್ರಮದಾನ ಮಾಡೋದ್ರ ಮುಖಾಂತರ ಅರ್ಥಪೂರ್ಣವಾಗಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಈ ದಿನ ತಿಳಿಸ್ತಾ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ನಿಮ್ಮೆಲ್ರಿಗೂ ಸಹ ತಿಳಿಸ್ತೇನೆ ಥ್ಯಾಂಕ್ ಯು.